Hi everyone, welcome back JR Creations. ಇವತ್ತು ಕಲೆಕ್ಷನ್ಸು ಕಡ್ಡಿ ಜಾರ್ಜೆಟ್ ಫ್ಯಾಬ್ರಿಕ್ ಆಗಿರುತ್ತೆ ಇದು. ಈಗ ಟ್ರೆಂಡಿಂಗ್ ಅಲ್ವಾ, ಫುಲ್ ಇನ್ಸ್ಟಾಗ್ರಾಮಲ್ಲಿ ಟ್ರೆಂಡಿಂಗ್ ಇರುವಂತಹ ಸ್ಯಾರೀಸ್ ಇದೂ ಕಡ್ಡಿ ಜಾರ್ಜೆಟ್ ಸ್ಯಾರೀಸು. ಇದು ಇವತ್ತು ಟೂ ಟೈಪ್ಸ್ ಆಫ್ ಸ್ಯಾರೀಸ್ ಇದೆ. ಒಂದು ಕಾಂಟ್ರಾಸ್ಟ್ ಬಾರ್ಡರು ಮತ್ತು ಸೆಲ್ಫ್ ಬಾರ್ಡರು, ಎರಡು ಟೈಪ್ಸು ನಾನು ತೋರಿಸ್ತಿದ್ದೀನಿ. ಇದರಲ್ಲಿ ನಿಮಗೆ ಯಾವುದು ಇಷ್ಟ ಆದರೆ ಅದನ್ನು ನೀವು ತಗೋಬೋದು. ಈಗ ಕಲೆಕ್ಷನ್ಸ್ ಎಲ್ಲ ಇವತ್ತು ತುಂಬ ಬ್ಯೂಟಿಫುಲ್ ಆಗಿದೆ. ಯಾರು ಸ್ಕಿಪ್ ಮಾಡದೆ ವಿಡಿಯೋ ಎಂಡ್ವರೆಗೂ ನೋಡಿ. ಮತ್ತು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ, ಹೊಸದಾಗಿ ಯಾರು ನೋಡ್ತಿದ್ದೀರೋ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಬಟನ್ನ ಪ್ರೆಸ್ ಮಾಡಿ, ನಿಮಗೆಲ್ಲ ನೋಟಿಫಿಕೇಷನ್ಸು ಬರುತ್ತೆ. ನೀವು ಇಮಿಡಿಯೇಟ್ ನೀವು ಆರಾಮ ಬುಕ್ ಮಾಡ್ಕೋಬೋದು ಯಾವ ಕಲರ್ ಬೇಕು ಅಂದರೆ ಅದು. ಮತ್ತು ಈಗ ಕಲೆಕ್ಷನ್ಸ್ ನಾನು ಒನ್ ಬೈ ಒನ್ ನಿಮಗೆ ತೋರಿಸ್ತೀನಿ.
ಇವತ್ತು ಫಸ್ಟ್ ಕಲೆಕ್ಷನ್ ನೋಡಿ, ಈಗ ನಾನು ತೋರಿಸ್ತಿದ್ದೀನಲ್ಲ, ಇದು ಪಲ್ಲುನೂ ಅಷ್ಟೇ, ಬಾರ್ಡರು ಎಷ್ಟು ನೀಟಾಗಿ ಬಂದಿದೆ, ಕಾಂಟ್ರಾಸ್ಟ್ ಕಲರು. ಇದು ಪಲ್ಲು ರಾಣಿ ಪಿಂಕ್ ಕಲರು, ಸ್ಯಾರಿ ಆರೆಂಜ್ ಕಲರಲ್ಲಿ ಬಂದಿದೆ ನೋಡಿ. ಆಲ್ ಓವರ್ ಸ್ಯಾರಿ ಈ ಥರ ಕ್ರಶ್ ಥರ ಬಂದಿದೆ. ಕಡ್ಡಿ ಜಾರ್ಜೆಟ್ ಇದೇ ಥರ ಅಲ್ವಾ ಬರೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು ಫ್ಯಾಬ್ರಿಕ್ಕು. ಕಾಂಟ್ರಾಸ್ಟ್ ಕಲರ್ ಆಗಿರೋದ್ರಿಂದ ಚೆನ್ನಾಗಿ ಕಾಣಿಸ್ತಿದೆ ಇದು ಕಲರು ನೋಡಿ. ಫ್ರಿಲ್ಸು ಅಷ್ಟೇ ಚೆನ್ನಾಗಿ ಕೂತ್ಕೊಂಡಿದೆ. ಎಷ್ಟು ದಪ್ಪ ಇರೋರ್ಗಾದರೂ ಆಗುತ್ತೆ ಇದು. ಸ್ಯಾರಿ ಫುಲ್ ಲೆಂತ್ ಇದೆ, 6.5 ಕಟ್ ಬರುತ್ತೆ, ವಿತ್ ಬ್ಲೌಸು ಬರುತ್ತೆ. ಇದರಲ್ಲಿ ನಾನು ತೋರಿಸೋದಕ್ಕಾಗಲ್ಲ, ನೆಕ್ಸ್ಟ್ ಸ್ಯಾರಿಯಲ್ಲಿ ನಿಮಗೆ ಬ್ಲೌಸ್ನ ತೋರಿಸ್ತೀನಿ. ಈಗ ಇದು ಆರೆಂಜ್ ಆ್ಯಂಡ್ ರಾಣಿ ಪಿಂಕ್ ಕಾಂಬಿನೇಷನ್ನು. ಇದು ಡ್ರೈ ವಾಶ್ ಮಾಡ್ಬೋದು ಈ ಸ್ಯಾರಿನ. ಹ್ಯಾಂಡ್ ವಾಶು ಫಸ್ಟ್ ವಾಶ್ ಯಾವಾಗಾದರೂ ಡ್ರೈ ವಾಶೇ ಮಾಡಬೇಕು. ಸೆಕೆಂಡ್ ಟೈಮ್ ಮತ್ತು ನೀವು ಶಾಂಪೂ ವಾಶ್ ಮಾಡ್ಬೋದು. ಇದು ಜಾರ್ಜೆಟ್ ಫ್ಯಾಬ್ರಿಕ್ ಆಗಿರೋದ್ರಿಂದ ನೀವು ವಾಶ್ ಮಾಡ್ಬೋದು. ಬಟ್ ಆದರೂ ಫಸ್ಟ್ ವಾಶ್ ಮಾತ್ರ ನೀವು ಡ್ರೈ ವಾಶ್ ಮಾಡಬೇಕಾಗುತ್ತೆ. ಮತ್ತು ಆಫ್ಟರ್ ವಾಶು ಶಾಂಪೂ ವಾಶ್ ಮಾಡ್ಬೋದು. ಇದು ಆರೆಂಜ್ ರಾಣಿ ಪಿಂಕ್ ಕಲರ್ ಕಾಂಬಿನೇಷನ್ನಲ್ಲಿ ಬಂದಿದೆ ಈ ಸ್ಯಾರಿ. ಇದು ಈಗ ನೆಕ್ಸ್ಟ್ ಕಲರ್ ಇದು ಕಾಂಬಿನೇಷನ್ ನೋಡಿ. ಇದು ಸ್ಕೈ ಬ್ಲೂ ಕಲರ್ಗೆ ಲೆಮನಿಶ್ ಯೆಲ್ಲೋ ಶೇಡ್ ಬಂದಿದೆ. ತುಂಬ ಅಂದರೆ ಇದು ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ ಇದು. ಇದು ಲೆಮನ್ ಯೆಲ್ಲೋ ಬಾರ್ಡರುಗೆ ಗೋಲ್ಡನ್ ಝರಿ ಬಂದಿದೆ. Sari full all over checks pattern ಇದೆ, ಸ್ಮಾಲ್ ಚೆಕ್ಸು. ಸೇಮ್ ಫಸ್ಟ್ ಸ್ಯಾರಿ ತೋರಿಸಿದ್ನಲ್ಲ ಅದೇ ಥರನೇ, ಬಟ್ ಇದು ಕಲರ್ ಕಾಂಬಿನೇಷನ್ಸ್ ಚೇಂಜ್ ಇದೆ. ಪಲ್ಲು ಈ ಥರ ಸ್ಮಾಲ್ ಪಲ್ಲು ಬರುತ್ತೆ. ಇದು ಈ ಬ್ಲೌಸು ಈಗ ಇದರಲ್ಲಿ ನಾನು ತೋರಿಸ್ತೀನಿ. ಈ ಸ್ಕೈ ಬ್ಲೂ ಕಲರ್ಗೆ ಈ ಯೆಲ್ಲೋ ಕಲರ್ ಕಾಂಬಿನೇಷನು ಚೆನ್ನಾಗಿ ಕಾಣಿಸುತ್ತೆ. ಈ ಕಲರ್ ಕಾಂಬಿನೇಷನ್ತು ಚೆನ್ನಾಗಿದೆ. ಈ ಕಲರ್ ಕಾಂಬಿನೇಷನು ನಿಮಗೆ ಇದರಲ್ಲಿ ಯಾವ್ದು ಇಷ್ಟ ಆದ್ರೂ ನೀವು ತಗೋಬೋದು. ಸೇಮ್ ಫ್ಯಾಬ್ರಿಕ್ಕು, ಕಲರ್ ಕಾಂಬಿನೇಷನ್ ಮಾತ್ರ ಚೇಂಜ್ ಇದೆ ಇವತ್ತು. ಈಗ ನೆಕ್ಸ್ಟ್ ಕಲರ್ ತೋರಿಸ್ತೀನಿ.
ಈಗ ಇದರಲ್ಲಿ ಇದು ಲಾಸ್ಟ್ ಕಲರು. ಇದರಲ್ಲಿ 3 ಕಲರ್ಸ್ ಅವೈಲಬಲ್ ಇದೆ ಈ ಚೆಕ್ಸ್ ಪ್ಯಾಟ್ರನ್ನಲ್ಲಿ ಕಾಂಟ್ರಾಸ್ಟ್ ಬಾರ್ಡರಲ್ಲಿ. ಇದು ಬ್ಲ್ಯಾಕ್ ಕಲರ್ಗೆ ರಾಣಿ ಪಿಂಕ್ ಕಾಂಬಿನೇಷನ್ನು. ಇದು ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ ಈ ಕಲರ್ ಕಾಂಬಿನೇಷನ್ನು. ಬ್ಲ್ಯಾಕ್ಗೆ ರಾಣಿ ಪಿಂಕ್ ಕಲರ್ ಕಾಂಬಿನೇಷನ್ನು. ಇದು ಆಲ್ ಓವರ್ ಸ್ಯಾರಿ ಇದು ನಾನು ತೋರಿಸ್ತಿರೋದು. ಈಗ ನೆಕ್ಸ್ಟ್ ಇದು ಪಲ್ಲು ತೋರಿಸ್ತೀನಿ. ಬ್ಯಾಕ್ ಸೈಡು ನೋಡಿ, ಆಲ್ ಓವರ್ ಸ್ಯಾರಿ ಇದೇ ಥರ ಇದೆ, ಚೆಕ್ಸ್ ಪ್ಯಾಟ್ರನ್ನು ಸೇಮು. ಈಗ ಇದು ಪಲ್ಲು. ನೆಕ್ಸ್ಟ್ ಇದು ಸ್ಮಾಲ್ ಪಲ್ಲು ಬಂದಿದೆ. ಇದು ಬ್ಲೌಸ್ ಬಂದಿರೋದು. ಇದು ನೋಡಿ, ಬ್ಲೌಸೂ ಅಷ್ಟೇ ಚೆಕ್ಸ್ ಪ್ಯಾಟ್ರನ್ ಬಂದಿದೆ. ಕಾಂಟ್ರಾಸ್ಟ್ ಕಲರ್ ಕಾಂಬಿನೇಷನ್ನು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ಈ ಬ್ಲ್ಯಾಕ್ಗೆ ರಾಣಿ ಪಿಂಕ್ ಕಾಂಬಿನೇಷನ್ನು ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಈ 3 ಕಲರ್ಸಲ್ಲಿ ನೀವು ಯಾವುದಾದ್ರೂ ತಗೋಬೋದು. ಇವತ್ತು ಈ 3 ಕಲರ್ಸ್ ಪ್ರೈಸು ಇದು ನಾನು ಹೇಳ್ತೀನಿ. ಸಿಂಗಲ್ ಸ್ಯಾರಿ ಪ್ರೈಸು 1299, ಮತ್ತು ನಿಮಗೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಇವತ್ತು ತಗೊಳ್ಳೋ ಯಾವ ಸ್ಯಾರಿಗಾದರೂ ವಿತ್ ಫ್ರೀ ಶಿಪ್ಪಿಂಗ್ ಇರುತ್ತೆ, 1299. ಈಗ ಇದು ನೆಕ್ಸ್ಟ್ ಕಲೆಕ್ಷನ್. ಇದು ಅಷ್ಟೇ ಕಡ್ಡಿ ಜಾರ್ಜೆಟು. ಇದು ಸೆಲ್ಫ್ ಬಾರ್ಡರು, ಸೆಲ್ಫ್ ಕಲರ್. ಇದು ಸಿಲ್ವರ್ ಕಲರ್ ಝರಿಯಲ್ಲಿ ಬಂದಿದೆ ಆಲ್ ಓವರ್ ಸ್ಯಾರಿ. ಬಾರ್ಡರ್ ನೋಡಿ ನೀವು, ಫ್ಲವರ್ ಪ್ಯಾಟ್ರನ್ನು. ಆಲ್ ಓವರ್ ಸ್ಯಾರಿನೂ ಈ ಥರ ಬಾಕ್ಸಸ್ ಟೈಪು ಸಿಲ್ವರ್ ಝರಿಯಲ್ಲಿ ವೀವಿಂಗ್ ಬಂದಿದೆ. ಇದೆಲ್ಲ ಪ್ರಿಂಟ್ ಅಲ್ಲ, ಎಲ್ಲ ಝರಿಯಲ್ಲೇ ವೀವಿಂಗ್ ಬಂದಿರೋದು. ಇದು ಚೆನ್ನಾಗಿ ಕಾಣಿಸುತ್ತೆ ಇದು ವೇರ್ ಮಾಡಿದ್ರೆ. ಪ್ಯಾರೆಟ್ ಗ್ರೀನ್ಗೆ ಸಿಲ್ವರ್ ಕಲರ್ ಕಾಂಬಿನೇಷನ್ನು ಈ ಸ್ಯಾರಿ. ಪಲ್ಲು ನೋಡಿ, ಫ್ಲವರ್ ಪ್ಯಾಟ್ರನ್ ಬಂದಿದೆ. ಎಷ್ಟು ನೀಟಾಗಿ ಕಾಣಿಸ್ತಿದೆ ನೋಡಿ ಈ ಫ್ಲವರ್ ಪ್ಯಾಟ್ರನ್ ಎಲ್ಲಾನು. ಮತ್ತು ಇದಕ್ಕೆ ಬ್ಲೌಸ್ ನಾನು ನೆಕ್ಸ್ಟ್ ಸ್ಯಾರಿಯಲ್ಲಿ ತೋರಿಸ್ತೀನಿ. ಮತ್ತು ಫ್ರಿಲ್ಸು ಅಷ್ಟೇ, ಎಷ್ಟು ಫ್ರಿಲ್ಸ್ ಬಂದಿದೆ ನೋಡಿ. ಸ್ಯಾರಿ ಎಷ್ಟು ದಪ್ಪ ಇರೋರ್ಗಾದರೂ ಆಗುತ್ತೆ, 6.5 ಕಟ್ ಬರುತ್ತೆ. ಈ ಪ್ಯಾರೆಟ್ ಗ್ರೀನ್ಗೆ ಸಿಲ್ವರ್ ಕಾಂಬಿನೇಷನ್ನು ತುಂಬ ಚೆನ್ನಾಗಿದೆ. ಈಗ ಇದು ಸೆಕೆಂಡ್ ಕಲರು. ಇದು ನೋಡಿ, ಇದು ಮೆಹಂದಿ ಗ್ರೀನ್ ಕಲರ್ ಶೇಡಲ್ಲಿ ಬಂದಿದೆ, ಸಿಲ್ವರ್ ಝರಿ ಕಾಂಬಿನೇಷನ್ನಲ್ಲಿ. ಇದು ಆಲ್ ಓವರ್ ಸ್ಯಾರಿನೂ ಇದೇ ಥರ ಇದೆ. ಸೇಮ್ ಫಸ್ಟ್ ಸ್ಯಾರಿ ತೋರಿಸಿದ್ನಲ್ಲ ಅದೇ ಥರನೇ ಫ್ಲವರ್ ಪ್ಯಾಟ್ರನ್ನು ಎಲ್ಲ. ಬಾರ್ಡರು ನೋಡಿ ಹತ್ತಿರದಿಂದ, ಎಲ್ಲ ಸ್ಯಾರಿನೂ ಇದೇ ಥರ ಇರುತ್ತೆ. ಬಾರ್ಡರು ಫ್ಲವರ್ ಪ್ಯಾಟ್ರನ್ನು ಮತ್ತು ಪಲ್ಲುನು ಇದು ಸೇಮ್ ಅದೇ ಫಸ್ಟ್ ಸ್ಯಾರಿಗೆ ತೋರಿಸಿದ್ನಲ್ಲ ಅದೇ ಥರ ಇದೆ. ಇದು ಕಾಂಬಿನೇಷನ್ನು ಇದು ಸೆಲ್ಫ್ ಬಂದಿದ್ರೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪಲ್ಲು ನೋಡಿ ಈಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಫ್ಲವರ್ ಪ್ಯಾಟ್ರನ್ ಇದು. ಮತ್ತು ಬ್ಲೌಸ್ ಇದಕ್ಕೆ ಈ ಸ್ಯಾರಿಗೆ ಬುಟಾಸ್ ಬಂದಿದೆ ನೋಡಿ, ಮತ್ತು ಸ್ಲೀವ್ಸ್ಗೆ ಬಾರ್ಡರ್ ಬಂದಿದೆ. ಈ ಮೆಹಂದಿ ಗ್ರೀನ್ ಕಾಂಬಿನೇಷನ್ ಸ್ಯಾರಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಇದು. ಇದರಲ್ಲಿ ಎರಡೇ colour, first one parrot green, ಇದು ಮೆಹಂದಿ ಗ್ರೀನ್ ಸ್ಯಾರಿ. ಈ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿದೆ. ಇದು ಮೆಹಂದಿ ಗ್ರೀನ್ಗೆ ಸಿಲ್ವರ್ ಕಾಂಬಿನೇಷನ್ನು. ಆಲ್ ಓವರ್ ಬ್ಲೌಸ್ಗೆ ಬುಟ್ಟಾಸ್ ಬಂದಿದೆ, ಸ್ಲೀವ್ಸ್ಗೆ ಬಾರ್ಡರ್ ಬಂದಿದೆ. ಈ sari price just for 2499.
ಈಗ ಇವತ್ತು ಕಲೆಕ್ಷನ್ಸ್ ನೋಡಿದ್ದೀರಲ್ವ, ನಾನು ವೇರ್ ಮಾಡಿರೋ ಸ್ಯಾರಿ ಪ್ರೈಸ್ ಬಂದು 1299 with free shipping ಇರುತ್ತೆ. ಮತ್ತು ಇನ್ನೊಂದು next colour parrot green, mehndi green colour sari ತೋರಿಸಿದ್ದೀನಲ್ವ, ಅದರ ಪ್ರೈಸು 2499 ಫ್ರೀ ಶಿಪ್ಪಿಂಗ್ ಇರುತ್ತೆ. ಈ ಸ್ಯಾರಿ ಪ್ರೈಸಸ್ಸು ನೀವೆರಡು ಟೈಪ್ಸ್ ಡಿಫ್ರೆಂಟ್ ಇದೆ, ಪ್ರೈಸಸ್ಸು ಡಿಫ್ರೆಂಟ್ ಇದೆ. ಅದಕ್ಕೆ ಎಲ್ಲರೂ ಕರೆಕ್ಟಾಗಿ ಅಬ್ಸರ್ವ್ ಮಾಡಿ ಪ್ರೈಸಸ್ಸು. ಈಗ ಇವತ್ತು ಕಲೆಕ್ಷನ್ಸ್ ಎಲ್ಲ ನಿಮಗೆ ಇಷ್ಟ ಆಗಿದೆ ಅಂದ್ಕೊತಿದ್ದೀನಿ. ಇಷ್ಟ ಆದರೆ ನೀವು ಸ್ಕ್ರೀನ್ಶಾಟ್ ತಗೊಂಡು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಥವಾ back side WhatsApp number mention ಮಾಡಿದ್ದೀವಿ, ನೀವು ಅದರಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು all over India courier facility available ಇದೆ. ಮತ್ತು ಈ ಇವತ್ತು ಕಲೆಕ್ಷನ್ಸ್ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.